ಊಟ ಆಯ್ತಾ ಎಲ್ಲಾರ್ದು? ಎಷ್ಟು ಜನ ಮೊರಾರ್ಜಿ ಶಾಲೆಯಿಂದ ಬಂದಿರೋಂಥ ಮಕ್ಕಳಿದ್ದೀರ? ಎಷ್ಟು ಜನ? ಕೂತ್ಕೊಳ್ಳಿ ಫಸ್ಟ್. ಏನ್ ಸಬ್ಜೆಕ್ಟ್ ಇತ್ತು ಇಷ್ಟೊತ್ತು? ಕನ್ನಡ ಸಬ್ಜೆಕ್ಟ್ ಇತ್ತ? ಊಟ ಟೈಮ್ ಆಗ್ಲಿಲ್ವಾ ನಿಮ್ದು? ಹಾ, ಅದೇನಾಯ್ತು? ಅವ್ರು ನಾಲ್ಕೇ ಜನ ಸಪ್ರೇಟ್ ಆಗಿ ಕೂರ್ಸಿದಾರಲ್ಲ, ಏನ್ ಕಾರಣ? ಹಾ, ಸ್ಟ್ರೆಂತೇ ಅಷ್ಟೇ ಇದಾರ? ಹೌದಾ? ನೀವು ನಾಲ್ಕೇ ಜನನ ಇರೋದು?
ಇಲ್ಲಿ P C M B P C M C ಇರುತ್ತೆ ಮೇಡಮ್.
ಹಾ ಹಾ
ಅದು ಪಿ ಸಿ ಎಂ ಸಿ ಅಲ್ಲಿ ಅವ್ರು ಕಂಪ್ಯೂಟರ್ ಸೈನ್ಸ್ ಅವರು, ಬಯಾಲಜಿ ಅವರು ನಾಲ್ಕು ಜನ. ಇಲ್ಲಿ ಸೈನ್ಸ್ ಇದೆ madam, P C M B, P C M C. P C M ಸಿಗೆ ಸೆಲೆಕ್ಟ್ ಆಗಿ ಇರತಕ್ಕಂಥದ್ದು ಇಪ್ಪತ್ತೈದು ಜನ ಪಿ ಸಿ ಎಂ ಸಿ ಅಲ್ಲಿ. ಅದರಲ್ಲಿ ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಇದೆ, ಗಂಡು ಮಕ್ಕಳ ಸಂಖ್ಯೆ ಕಡಿಮೆ ಇದೆ.
P C M B, P C M C ಇದೆ.
P C M C ಹೌದು.
ಅದರಲ್ಲಿ ನಾಲ್ಕೇ ಜನ ನಾಲ್ಕೇ ಜನ ಇದ್ದಾರೆ.
ಪಿ ಸಿ ಪಿ ಸಿ ಎಂ ಸಿ ಅಲ್ಲಿ ಹುಡುಗರು ನಾಲ್ಕೇ ಜನ. ಹ್ಮ್ P C M C
M B biology.
M B biology.
P C M B ಅಲ್ಲಿ ನಾಲ್ಕು ಜನ ಇದ್ದಾರೆ. ಪಿ ಸಿ ಎಂ ಸಿ ಅಲ್ಲಿ ಜಾಸ್ತಿ ಜನ ಇರ್ತಾರೆ. ಕನ್ಫ್ಯೂಷನ್ ಆಗ್ತಾ ಇದ್ದೀರಾ ನೀವು.
ಇಲ್ಲ ಮೇಡಮ್, ಅಲ್ಲೂ ಅಷ್ಟೇ, ಅಲ್ಲೂ ಅಷ್ಟೇ.
ಯಾವ ರೀತಿ ನೀವು ಎಜು ಎಜುಕೇಶನ್ಗೆ ಅಂದ್ರೆ ಅವ್ರಿಗೆ concentrate ಮಾಡ್ತೀರಾ?
NEET J double
ಯಾವ ತರ ಯಾವ ತರ ಯಾವಾಗ ಯಾವಾಗ?
ನೀಟು ಜೆಗೆ ಎಲ್ಲಾನು ಟ್ರೈನಿಂಗ್ ಇದೆ ಮೇಡಮ್. ಟೀಚರ್ಸ್ ಕರೆಸ್ತೀವಿ. ನಮ್ಮ ಹೆಡ್ ಆಫೀಸ್ ಕ್ರೈಸ್ಟಿಂದಾನೆ ಇದು ವಿಭಾಗ ಮಟ್ಟಕ್ಕೆ ಒಂದು ಟ್ರೈನಿಂಗ್ ಸೆಂಟರ್ ಮಾಡ್ತಾರೆ ಮೇಡಮ್.
ಹ್ಮ್ ಓಕೆ.
ದೇಶದ ಬೆಂಗಳೂರು ಬೊಮ್ಮವಾರದಲ್ಲಿ ಸೆಂಟರ್ ಮಾಡ್ತಾರೆ.
ಹಾಂ
ಅಲ್ಲಿಂದ ಈ ಮಕ್ಕಳನ್ನ ನಾವೇನ್ ಮಾಡ್ತೀವಿ, ಕರ್ಕೊಂಡು ಅಲ್ಲಿ ಹೋಗ್ತೀವಿ ಮೇಡಮ್.
ಹ್ಮ್
ಅಲ್ಲೇ ರೆಸಿಡೆನ್ಸಿಲಿ ಇದ್ದು ಟ್ರೈನಿಂಗ್ ಆಗುತ್ತೆ ಮೇಡಮ್. ಮತ್ತೆ ನಾವು ನಮ್ಮ ಟೀಚರ್ಸ್ ಇಂದಾನೆ ಅವರಿಗೆ ಆಗ್ತಕ್ಕಂಥ ಟ್ರೈನ್ ಅಪ್ ಅನ್ನ ನಾವು ಕೂಡ ಇಲ್ಲಿ ಏನ್ ಮಾಡ್ತೀವಿ, ಹೊರಗಡೆಯಿಂದ ಕರೆಸಿ ನಾವು ಮಾಡಿಸ್ತೀವಿ ಮೇಡಮ್. ಆ ಜೆ ಜೆ ಎದ್ದೇಳ್ತಾರೆ ಮೇಡಮ್ ನಾಲ್ಕು ಗಂಟೆಗೆ ಬೆಳಿಗ್ಗೆ ಎದ್ದೇಳ್ತಾರೆ ಮೇಡಮ್ ಮಕ್ಕಳು.
ಹೇಳ್ತಾರೆ.
ಆಮೇಲೆ ಐದು ಗಂಟೆಯಿಂದ ಇವರು ಸ್ಪೆಷಲ್ ಕ್ಲಾಸ್ ನಡೀತದೆ ಮೇಡಮ್. ನೈಟ್ ಎಲ್ಲ ಟೀಚರ್ಸ್ ಇಲ್ಲೇ ಉಳಿಯೋದ್ರಿಂದ ನೈಟ್ ಇವ್ರಿಗೆ ಏನಾಗ್ತದೆ, ಸ್ಪೆಷಲ್ ಕ್ಲಾಸ್ ಆಗುತ್ತೆ ಮೇಡಮ್.
ಹ್ಮ್ ಹತ್ತು ಗಂಟೆವರೆಗೂ, ಹತ್ತು ಗಂಟೆಗೆ ಮಲಗ್ತಾರೆ.
ಅಂದ್ರೆ ಹತ್ತು ಗಂಟೆಗೆ ಇವರು ನಾಲ್ಕು ಗಂಟೆಗೆ ಹೇಳ್ತಾರೆ ಮೇಡಮ್ ಮಕ್ಕಳು, ಇವರೆಲ್ಲ ಹೇಳ್ತಾರೆ.
Okay, five to six seven ಓ ಕ್ಲಾಕ್ವರೆಗೂ ಪಾಠ ಮಾಡ್ತೀರಾ?
ಕ್ಲಾಸ್ ಇರುತ್ತೆ ಮೇಡಮ್. ಲೆಕ್ಚರ್ಸ್ ಕ್ಲಾಸ್ ತಗೋತಾರೆ ಮೇಡಮ್, ತಗೋತಾರೆ.
ಫೈವ್ ಓ ಕ್ಲಾಕ್ ಹೇಳ್ತೀರಾ ಎಲ್ಲ?
ಮೇಡಮ್ ನಾಲ್ಕು ಗಂಟೆಗೆ ಹೇಳ್ತಾರೆ.
ಹಾಂ,
ನಾಲ್ಕು ಗಂಟೆಗೆ ಹೇಳ್ತಾರೆ. ನಾನು ಐದು ಗಂಟೆಗೆ ಹೇಳಿ ಅಂತ ಅಂದೆ, ಇಲ್ಲ ಸರ್ ನಾವು ನಾಲ್ಕು ಗಂಟೆಗೆ ಹೇಳ್ತೀವಿ ಅಂತ ಅವ್ರು ಇಂಡಿವಿಜುವಲ್ ಹೇಳ್ತಾರೆ ಮೇಡಮ್ ನಾಲ್ಕು ಗಂಟೆಗೆ.
ಹೇಳ್ತೀರಾ? ಹೌದಾ?
ಹ್ಞೂ
ಮೊದಲು ವಾರ್ಡನ್ಗೆ ಚಾರ್ಜ್ ಕೊಟ್ಟಿದ್ದಲ್ವಾ?
ಇಲ್ಲ, ಇವ್ರು ಪ್ರಿನ್ಸಿಪಲ್ ಇದ್ರು ಮೇಡಮ್, ಚಾರ್ಜ್ ಪ್ರಿನ್ಸಿಪಲ್ ಚಾರ್ಜ್ ಇದ್ರು.
ಇಲ್ಲ ಇಲ್ಲ ಮೇಡಮ್, ನಾನು teacher madam, ಪ್ರಿನ್ಸಿಪಾಲ್ ಚಾರ್ಜ್.
ಹಾಂ,
ಆಮೇಲೆ ನಾನು ಬಂದ್ಮೇಲೆ ಅವರೇ ಸೀನಿಯರ್ ಇರೋದ್ರಿಂದ ವಾರ್ಡನ್ ಚಾರ್ಜ್ ಅವ್ರಿಗೆ ಹಾಕಿದ್ರು.
ಅವ್ರು ಸೀನಿಯರ್ ಇರೋದ್ರಿಂದ.
ಸೀನಿಯರ್
ಎಲ್ಲ ನಾನ್ ಟೀಚಿಂಗ್ ಸ್ಟಾಫ್ ಎಷ್ಟಿದ್ದಾರೆ ಅಂತ ಕೇಳಿದ್ದಾರೆ.
ಮೇಡಮ್, ನಾನ್ ಟೀಚಿಂಗು ನರ್ಸು ಒಬ್ಬರು ಮೇಡಮ್ ಇರೋದು.
ನಾನು ಕಾಯಂ ಕಾಯಂ.
ಕಾಯಿ.
ಮತ್ತೆ ಎಲ್ಲ ಔಟ್ಸೋರ್ಸ್ ಮೇಡಮ್.
ಇಲ್ಲೆಲ್ಲ ಔಟ್ಸೋರ್ಸ್.
ಇಪ್ಪತ್ತು ಜನ ಇದ್ದಾರೆ.
ಹೌದು, ಎಲ್ಲಾನು ಒಂದ್ ಹತ್ರ ಇರ್ತಲ್ಲ, ಅದನ್ನ ಡೈವರ್ಟ್ ಮಾಡಿ.
ಔಟ್ಸೋರ್ಸ್.
ಅದು ಡೈವರ್ಟ್ ಮಾಡಿದ್ರೆ ಪ್ರಾಬ್ಲಮ್ ಇಲ್ಲ. ಈಗ ಎಕ್ಸ್ಟ್ರಾ ಈ ಕಡೆಯಿಂದನೇ ಹಾಕಬೇಕು. ಬೇತ್ಮಂಗ್ಲೆಯಿಂದ ವಡ್ಡಲ್ಲಿ ಬಂದು, ವಡ್ಡಲ್ಲಿಂದ ಹಂಗ್ಲ ಬಂದು, ಉಲ್ಕೂರಾದ್ರೆ ಗುಟ್ಟಲ್ಲಿ ಬಂದು, ಇಲ್ಲ ಕೆ ಜಿ ಎಫ್ ಬಂದು, ಇಲ್ಲ ಮುಳಬಾಗಿಲು ಬಂದು, ಹಂಗೆ ಲಿಂಕ್ ಕೊಡಬೇಕಲ್ಲ.
ಹಾ, ಮಂಗ್ಲ ಬಂದು ಹೋಗೋ ಥರ ಇನ್ನೊಂದ್ಸತಿ ನೀವು ಆ ರೂಟ್ ಪ್ಲಾನ್ ಮಾಡಿ. ಇನ್ನೂ ಒಂದ್ ಎರಡ್ ಮೂರ್ ಸ್ಟಾಪ್ ಕವರ್ ಮಾಡಿದ್ರೆ ಅದು ಯೂಸ್ ಆಗ್ಬೋದಾ ಮಕ್ಕಳಿಗೆ?
ಈಗ ಆಲ್ರೆಡಿ ನಾಯಕನಹಳ್ಳಿಯಿಂದ.
ಅಟ್ಲೀಸ್ಟ್ ಒಂದು ಐವತ್ ಮಕ್ಕಳಿಗೆ ಯೂಸ್ ಆಗುತ್ತೆ ಅಂದ್ರೆ ಅದನ್ನ ಪ್ರಾವಿಷನ್ ಮಾಡ್ಕೊಳ್ಳಿ.
ಹ್ಞೂ ಮೇಡಮ್.
ಒಂದ್ ಮೂರ್ ಹಳ್ಳಿ ಕಾನ್ಸಂಟ್ರೇಟ್ ಮಾಡಿ, ಒನ್ ಟೈಮಿಂಗ್ಸ್ ಬಸ್ನ ಆ ಕಡೆ ಡೈವರ್ಟ್ ಮಾಡಿ, ಸೊ that ನಿಮ್ಗೆ ಆ ಒಂದ್ ಸುತ್ತಮುತ್ತ ಹಳ್ಳಿ ಕವರ್ ಮಾಡಿ ಅಲ್ಲಿ ಗುಟ್ಟಳ್ಳಿ ಪ್ರಾಪರ್ ಹಾ ಅಲ್ಲಿಗೆ ಬರೋ ಸ್ಕೂಲು ಕಾಲೇಜ್ಗೆ.
ಹ್ಞೂ ಹ್ಞೂ ಅಲ್ಲಿ ಬರಂಗೆ. ಅದೇ ನೋಡಿದೆ ಮೇಡಮ್, ಅದೊಂದೇ ರೂಟೇ ಕವರ್ ಆಗೋದು. ಯಾಕಂದ್ರೆ ವಡ್ಡಲ್ಲಿ ಮೇಲೆ ಅಯ್ಯಪ್ಪಲ್ಲಿ, ನಲ್ಲೂರು, ವಡ್ಡಲ್ಲಿ ಪ್ಲಸ್ ಇದು.
ಹಾ ಹಾ ಹಾ
ಬಟ್ ನಲ್ಲೂರಿಂದ ಅಯ್ಯಪ್ಪಲ್ಲಿಂದ ಯಾರು ಗುಟ್ಟಲ್ಲಿಗೆ ಬರೋರು ಇರಲ್ಲ.
ಹಾ
ವಡ್ಡಲ್ಲಿಯವರು ಬಸ್ ಸೌಕರ್ಯ ಇಲ್ಲ. ವಡ್ಡಲ್ಲಿಯವ್ರು ಬರಬೇಕು, ಹಂಗ್ಲದವರು, ಉಳ್ಕೊಳ್ಳೋರು, ಅಷ್ಟು ಜನ ಮಾತ್ರ ಗುಟ್ಟಲ್ಲಿಗೆ ಬರಬೇಕು.
ಬರ್ಬೇಕು. ಆಯ್ತು, ಅದು ಎಷ್ಟು ನಿಮ್ಗೆ ಫೀಸಿಬಲ್ ನೋಡಿ, ಬಟ್ ಸ್ಕೂಲ್ ಟೈಮಿಂಗ್ಸ್ಗೆ ಮಾಡಿ ಸ್ವಲ್ಪ.
ಅದೇ. ಹ್ಞೂ ಹ್ಞೂ ಅದೇ ನೈನ್ ಫಾರ್ಟಿ ಫೈವ್ ಹೋದೆ ಆ್ಯಕ್ಚುಲಿ ನಾನು.
ಹಾ
ನೈನ್ ಫಾರ್ಟಿ ಫೈವ್, ಯಾಕಂದರೆ ಟೆನ್ ಓ ಕ್ಲಾಕ್ಗೆ ಸ್ಕೂಲು ಕಾಲೇಜು ಅಂತ ಹೇಳಿದ್ರು. ಅದು ವಿಚಾರಿಸ್ಕೊಂಡೆ ಆ ಟೈಮ್ಗೆ ರೀಚ್ ಆದೆ ನಾನು.
ಹ್ಮ್
ಬಟ್ ಅಷ್ಟು ಮಾತ್ರ ಹೇಳಿದ್ರು. ಸ್ಟೂಡೆಂಟ್ಸ್ನು ಮಾತಾಡಿದ್ದೆ. ಆಮೇಲೆ ಇವ್ರನ್ನ ಕರ್ಸಿ ಮಾತಾಡಿ.
ಒಂದ್ ಕೆಲಸ ಮಾಡಿ, ಈ ಜಾಗ ಇಂದ ಸುಂದರಪಾಳ್ಯ ಡ್ರಾಪ್, ನೀವು ಬೇತ್ಮಂಗ್ಲದಿಂದ ಕವರ್ ಮಾಡೋನ್ ಇಲ್ಲಿ ಎಲ್ಲ ರೌಂಡ್ ಮಾಡ್ಕೊಂಡು ಗುಟ್ಟಳ್ಳಿಗೆ ಹೋಗಿ ಸುಂದರಪಾಳ್ಯಕ್ಕೆ ಹೋಗಿ ವಾಪಸ್ ಹೋಗೋ ತರ ಮಾಡಿ.
ಹ್ಞೂ ಹ್ಞೂ ಸರಿ.
ಇಲ್ಲ ಸುಂದರಪಾಳ್ಯದಿಂದ ಹಿಂಗ್ ರೌಂಡ್ ಬರುತ್ತೆ, ಅಥವಾ ಈ ಕಡೆ ಬೇತ್ಮಂಗ್ಲದಿಂದ ಇದು ಕರೆಕ್ಟ್ ಇದೆಯಾ ಅಂತ ನೀವೇ ನಿಮ್ಗೆ ಅದು ಐಡಿಯಾ ಇರುತ್ತಲ್ಲ, ಅದ್ರ ಮೇಲೆ ಮಾಡಿ.
ಹ್ಞೂ ಹಾಂ,
ಹಾ ಹ್ಮ್
ಸರಿ, ಅದೇ ನೋಡ್ಕೊ ಬಂದಿದ್ದೀನಿ. ಅದು ಸಾಹೇಬ್ರಿಗೆ ಇನ್ಫಾರ್ಮ್ ಮಾಡಿಬಿಟ್ಟು ನೆಕ್ಸ್ಟ್.
ಸರಿ.